ನಮ್ಮ ಮನೇಲಿ ನಿಮ್ಮ ಜೊತೆಗೆ ಏನು ಮಾಡ್ತಾ ಇದೀವಿ ಅಂತ ನೋಡ್ತಾ ಇದ್ದೀರಾ ನೋಡಿ. ನಿಮ್ಗೆ ಆಲ್ರೆಡಿ ಐಡಿಯಾ ಬಂದಿರ್ಬೋದು ಇದು ನೋಡ್ತಾ ಇದ್ರೆ. ಎಸ್, ಇವತ್ತು ನಮ್ಮ ಮನೆಯಲ್ಲಿ ಪಕೋಡ, ಆನಿಯನ್ ಪಕೋಡ ಮಾಡೋದು ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಬಟ್ ಹೇಗೆ ಮಾಡ್ತಾ ಇದ್ದೀವಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮಾಡ್ತಾ ಇರೋದು ನಮ್ಮ ಸಿಸ್ಟರ್. ನೋಡಿ, ಈಗ ಕಡಲೆ ಹಿಟ್ಟು ಹಾಕೊಂಡ್ರು. ಅದಕ್ಕೆ ಅಕ್ಕಿ ಹಿಟ್ಟನ್ನ ಗರಿ ಗರಿ ಬರೋದಕ್ಕೋಸ್ಕರ ಅಕ್ಕಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದಾರೆ. ನಂತರ ಇದಕ್ಕೆ ರುಚಿ ತಕ್ಕಷ್ಟು ಉಪ್ಪು. ಉಪ್ಪು ಹಾಕೊಂಡ ವಿಜಯ್? ಓಕೆ, ನಂತರ ಏನಾಗ್ತಾ ಇದ್ದೀರಾ? ಸೋಡಾ. ಓಕೆ, ಸೇರಿಸ್ಕೊಳ್ಳಿ. ನಿಮ್ಮ ಮನೇಲೆಲ್ಲ ಹೇಗೆ ಏನು ಮಾಡ್ತಾಯಿದ್ದೀರಾ ಸಂಜೆ ಸ್ನ್ಯಾಕ್ಸಿಗೆ? ಶೇರ್ ಮಾಡಿ ಹಂಗೆ. ಲೈವಲ್ಲಿ ಯಾರಿದ್ದೀರಾ ಒಂದು ಲೈಕ್ ಮಾಡೋದು ಕೂಡ ಮರಿಬೇಡಿ. ನೋಡಿ, ಈಗ ಖಾರದ ಪುಡಿ. ಖಾರಕ್ಕೆ ಎಷ್ಟು ಬೇಕೋ ನೋಡಿಕೊಂಡು ನೀವು ಅಷ್ಟನ್ನ ಸೇರಿಸ್ಕೋಬೇಕಾಗತ್ತೆ. ಸದ್ಯಕ್ಕೆ ಬೆಂಗಳೂರಲ್ಲಿ ಮಳೆ, ಆಚೆ ಕಡೆ ಮಳೆ ಬಂದು ನಿಂತಾಯಿತು. ಈಗ ಇದಕ್ಕೆ ಈರುಳ್ಳಿನ ಸೇರಿಸ್ಕೊತಾ ಇದ್ದಾರೆ. ಸಂಜೆ ಮಳೆ ಬಂದು ನಿಂತ ಮೇಲೆ ಏನಾದರೂ ಸ್ನ್ಯಾಕ್ಸ್ ತಿನ್ಬೇಕನ್ಸುತ್ತಲ್ಲ, ಬೇಗ ಆಗೋದು ಬೆಸ್ಟ್ ಅನ್ಸೋದು ಆನಿಯನ್ ಪಕೋಡ ಅಲ್ವಾ? ನಿಮಗೆ ಹೇಗೆ ಅನ್ಸುತ್ತೆ? ಹಾಕಿ ಹಾಕಿ ನೋಡಿ, ಎಲ್ಲ ಹಾಕಾಯ್ತು. ಈಗ ಇದನ್ನು ಕಲಿಸ್ಬಿಟ್ಟು ಎಣ್ಣೆಯಲ್ಲಿ ಕರ್ದು ಬಿಡೋದೆ. ಫಸ್ಟೆಲ್ಲ ನಾವು ಹಾಕಿರೋ ಪದಾರ್ಥ ಎಲ್ಲ ಮಿಕ್ಸ್ ಆಗಬೇಕಲ್ಲ, ಹಾಗಾಗಿ ಒಮ್ಮೆ ಹಾಗೆ ಡ್ರೈ ಮಿಕ್ಸ್ ಮಾಡ್ಕೊಂಬಿಡೋದು. ಈರುಳ್ಳಿ ಆಗಿರೋದ್ರಿಂದ ಮುಂಚೆ ನೀರು ಹಾಕ್ಕೊಳಕ್ಕೆ ಹೋಗ್ಬೇಡಿ. ಇದರಲ್ಲಿರ್ತಕ್ಕಂಥ ನೀರೆಲ್ಲ ಫಸ್ಟು ನೀಟಾಗಿ ಹೊಂದ್ಕೊಳ್ಳಿ. ಅದಾದ ನಂತರ ನಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ನೋಡಿ. ಪಕೋಡ ಹಿಟ್ಟಿಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ ಎಷ್ಟು ಕಲಿಸ್ಕೋಬೇಕಂತ. ಅಷ್ಟು ನೀರನ್ನು ಇದರಲ್ಲಿ ಆ್ಯಡ್ ಮಾಡಿಕೊಂಡ್ರೆ ಆಯಿತು. ಈಗ ಇದಕ್ಕೆ ನೀರನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ನೀರನ್ನ ಮಾತ್ರ ನಾನು ಸೇರಿಸ್ತಾ ಇದ್ದೀನಿ. ಕಲಸಿ. ಇನ್ನೂ ಸ್ವಲ್ಪ ಬೇಕಾಗತ್ತೆ, ಮತ್ತೊಂದಷ್ಟು ನೀರು ಹಾಕ್ಕೊಳ್ಳೋಣ. ಯಾವಾಗಲೂ ನಾನು ಮಾಡೋದು ಮಾತ್ರ ನೋಡ್ತಾಯಿದ್ರಿ, ಇವತ್ತು ನೋಡಿ ನಾನು ನನ್ನ ಸಿಸ್ಟರ್ ಜೊತೆ ಮಾಡಿಸ್ತಾ ಇದ್ದೀನಿ. ಫುಡ್ನ ಇಲ್ಲಿ ಬಂದರೆ ಮಾಡೋದವ್ರೆ, ಫುಡ್ ಎಂಜಾಯ್ ಮಾಡೋದು ಮಾತ್ರ ನಾನು. ಎಲ್ಲರೂ ಹಾಗೆ ಅನ್ಕೊತೀನಿ, ಅಮ್ಮನ ಮನೆಗೆ ಹೋದರೆ ಕೆಲಸ ಕಮ್ಮಿ, ಫುಡ್ ಮಾತ್ರ ಎಲ್ಲರೂ ಎಂಜಾಯ್ ಮಾಡ್ಕೊಂಡಿರ್ತೀವಿ, ಕೆಲಸ ಏನು ಮಾಡಲ್ಲ. ನೀವು ಹಾಗೇನಾ? ನಾನಂತೂ ಫುಲ್ ಅದೇ ಕೆಲಸ, ಬರೀ ಬ್ಯಾಟಿಂಗ್ ಅಷ್ಟೆ.
ಲೈವ್ ಯಾಕೆ ಅಂದರೆ ಸುಮ್ಮನೆ ಹಾಗೆ ಭಾಳ ದಿನ ಆಗೋಯ್ತು, ವಿಡಿಯೋ ಎಲ್ಲ ಆಗ್ತಾಯಿಲ್ಲ. ಹಾಗೆ ಇವತ್ತಿಲ್ಲೇ ಬಂದುಬಿಟ್ಟಿದೆ ಎಲ್ಲ ಲೈವ್ ಮಾಡಿಬಿಟ್ರೆ ಎಲ್ಲರ ಜೊತೆ ಕನೆಕ್ಟಿವಿಟಿ ಆದಂಗೂ ಆಗುತ್ತೆ, ಯೂಟ್ಯೂಬಲ್ಲಿ ಒಂದು ವಿಡಿಯೋನು ಬರುತ್ತೆ ಅಂತ ಅಷ್ಟೆ. ಅಮ್ಮನ ಮನೆಗೆ ಬಂದರೆ ಯಾವುದು ವಿಡಿಯೋ ಮಾಡಬೇಕು ಅಥವಾ ಯೂಟ್ಯೂಬಲ್ಲಿ ಶಾರ್ಟ್ಸ್ ಹಾಕಬೇಕು ಇದ್ಯಾವುದು ಅನ್ಸೋದಿಲ್ಲ. ಹಾಗಾಗಿ ಒಂದು ಲೈವ್ ಮಾಡ್ಕೊಂಬಿಟ್ರೆ ಚೆನ್ನಾಗಿರತ್ತೆ ಅಂತ. ಇವತ್ತು ಯಾಕೋ ಲೈವ್ ಚಾಟ್ ಯಾವುದು ಬರ್ತಾಯಿಲ್ಲ. 9 ಜನ ಇದ್ದೀರ, ಒಬ್ಬರು ಲೈಕ್ ಮಾಡಿಲ್ವಲ್ಲ ಯಾಕೆ? ನೋಡಿ ಈಗ ಇದು ಕಲಸಾಯಿತು. ಇಲ್ಲಿ ಎಣ್ಣೆನೂ ಸಹ ಕಾಯೋದಕ್ಕೆ ಆಲ್ರೆಡಿ ಹಿಟ್ಟಾಗಿದೆ. ಹಿಟ್ಟು ಕಲ್ಸ್ಕೊಂಡು ಈಗ ಪಟ ಪಟ ಅಂತ ಬೋಂಡ ಮಾಡ್ಕೊಂಬಿಡೋದು. ಹಾಗೆ ನಮ್ಮಮ್ಮ ಇಲ್ಲಿ ಆಲ್ರೆಡಿ ಕಡಲೆಪುರಿನ ರೆಡಿ ಮಾಡಿ ಇಟ್ಟಿದ್ದಾರೆ, ಅದೂ ರೆಡಿ. ಇದ್ರ ಜೊತೆ ಕಾಂಬಿನೇಷನು ಆನಿಯನ್ ಪಕೋಡ ಸೂಪರಾಗಿರುತ್ತಲ್ವ, ಹಾಗಾಗಿ ಪಕೋಡ ರೆಡಿ ಆಗ್ತಾಯಿದೆ. ಅದೇನು ಡ್ರೈ ಮಾಡ್ತೀವಲ್ಲ ಕಡಲೆಪುರಿ, ಅದೇ ಥರದ್ದು. ಸೊ ಅದನ್ನು ಯಾವಾಗ ಬೇಕಾದರೂ ತಿನ್ಬೋದು ಈವ್ನಿಂಗ್ ಸ್ನ್ಯಾಕ್ಸಾಗಿ. ಅದ್ರ ಜೊತೆಗೆ ಪಕೋಡ ತುಂಬ ಚೆನ್ನಾಗಿರತ್ತೆ ಅಂತ ಈಗ ಪಕೋಡನೂ ಸಹ ಮಿಕ್ಸರ್ ರೆಡಿ ಆಯಿತು. ಇನ್ನೇನಿದ್ರು ಎಣ್ಣೆಲಿ ಹಾಕ್ಬಿಟ್ಟು ಕರೆದು ಬಿಟ್ಟು ಬಿಸಿ ಬಿಸಿಯಾಗಿ ಈವ್ನಿಂಗ್ ಸ್ನ್ಯಾಕ್ಸ್ನ ಎಂಜಾಯ್ ಮಾಡೋದಷ್ಟೇ. ಲೈವಲ್ಲಿ ಯಾವುದು ಕಮೆಂಟ್ ತೋರಿಸ್ತಾ ಇಲ್ಲ ಇವತ್ತು, ಗೊತ್ತಿಲ್ಲ ಏನಾಗಿದೆ. ಕೆಲವೊಮ್ಮೆ ಯೂಟ್ಯೂಬಿಂದನೇ ಈ ಥರ ಪ್ರಾಬ್ಲಮ್ ಇರುತ್ತೆ, ನೋಡುವ ಆಮೇಲೆ. ನೋಡಿ ಕಲಸಾಯಿತು. ಈಗ ಚೆನ್ನಾಗಿದೆನಾ ಎಣ್ಣೆಯಲ್ಲಿ ಕರ್ಕೊಂಬಿಡೋಣ. ಆಯಿತಾ ವಿಜಯ್? ಓಕೆ ಬನ್ನಿ, ಇದನ್ನು ಈಗ ಎಣ್ಣೆಯಲ್ಲಿ ಬಿಟ್ಬಿಡೋಣ. ನೋಡಿ ಈಗ ಕರಿಯೋ ಕಾರ್ಯಕ್ರಮ. ಟೇಸ್ಟಿಗೆ ಟೇಸ್ಟು, ಹಾಗೆ ಬೇಗನೂ ಸಹ ಆಗತ್ತೆ. ನೋಡಿ ಎಷ್ಟು ಫಾಸ್ಟ್ ಫಾಸ್ಟಾಗಿ ಹಾಕ್ತವ್ರೆ. ಅವ್ರಿಗೆ ಆ್ಯಕ್ಚುಲಿ ಎಣ್ಣೆ ಅಂದರೆ ಸ್ವಲ್ಪ ಭಯ, ಆದ್ರೂ ಫಾಸ್ಟಾಗಿ ಹಾಕ್ತವ್ರೆ ಇವತ್ತು. ಲೈಟಿಂಗ್ ಸ್ವಲ್ಪ ಕಮ್ಮಿ ಇದೆ. ಓಕೆ, ಫ್ಲ್ಯಾಶ್ ಲೈಟ್ ಆನ್ ಮಾಡಿದೆ.
ಈ ಕಡೆ ಒಂದು ಹಾಕ್ಬಿಡಿ. ಓಕೆ, ನೋಡಿ, ಇನ್ನೇನಿದ್ರು ನಮ್ಮದು ಒಂದು ಕೈ ಹಾಕೋಣ ಇದರಲ್ಲಿ. ಕರಿಯೋದು ಕೆಲಸ ಮಾತ್ರ ಮಾಡ್ತಾಯಿದ್ದೀನಿ, ಬ್ಯಾಲೆನ್ಸ್ ಎಲ್ಲ ತಿನ್ನೋದು ಕೆಲಸ ಮಾತ್ರ. ವಾವ್, ಸಖತ್ ಕ್ರಿಸ್ಪಿಯಾಗಿ ಬಂದಿದೆ. ಲೈವಲ್ಲಿ ಹೇಗೆ ಕಾಣಿಸ್ತಾ ಇದೆ ಗೊತ್ತಿಲ್ಲ. ನೋಡಿ, ರೆಡಿ ಆಗ್ತಾ ಉಂಟು. ಇನ್ನೇನು ಒಂದೆರಡು ನಿಮಿಷದಲ್ಲಿ ಬಿಸಿ ಬಿಸಿಯಾಗಿ ಆನಿಯನ್ ಪಕೋಡನ್ನು ರೆಡಿ ಆಗಿಬಿಡುತ್ತೆ. ಆಮೇಲೆ ಬ್ಯಾಟಿಂಗೇ ಕೆಲಸ. ಒಂದು ಕಾಲು. ಬುಜ್ಜಿ, ಸ್ವಲ್ಪ ಫ್ಲೇಮ್ ಮೀಡಿಯಮ್ ಮಾಡಿ. ಮೀಡಿಯಮ್. ಓಕೆ, ನೋಡಿ, ರೆಡಿ ಆಯಿತು. ಇನ್ನು ಒಂದು ಎರಡೇ ಎರಡು ನಿಮಿಷ. ಮತ್ತೆ ಎಲ್ರದ್ದು ಕಾಫಿ ಎಲ್ಲ ಆಯಿತಾ? ಕಮೆಂಟ್ಸ್ ಆದರೂ ಕಾಣ್ತಾನೆ ಇಲ್ಲ ನಿಮ್ದು. ಇವತ್ತು ಏನಾಗಿದೆ ಗೊತ್ತಿಲ್ಲ ನನಗೂ. ಈಗ ನಾನು ಲೈವ್ನ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹಾಗೆ ಬಿಟ್ಬಿಟ್ಟಿದ್ದೀನಿ. ಓಕೆ, ಲೈಟಿಂಗ್ ಪ್ರಾಬ್ಲಮ್ ಇದೆ ಇಲ್ಲಿ, ಬಟ್ ತುಂಬ ಕ್ರಿಸ್ಪಿಯಾಗಿ ಬಂದಿದೆ. ಇನ್ನೇನು ಒಂದೆರಡು ನಿಮಿಷ ಬೇಯಿಸ್ಬಿಟ್ರೆ ಬಿಸಿ ಬಿಸಿಯಾಗಿ ಈರುಳ್ಳಿ ಪಕೋಡ ಅಂತ ಕರಿತೀವಿ ನಮ್ಮ ಕಡೆ, ಆನಿಯನ್ ಪಕೋಡ ರೆಡಿನೇ ಆಗೋಯ್ತು. ಈಗ ಓನ್ಲಿ ಬ್ಯಾಟಿಂಗ್. ಇವತ್ತು ಬ್ಯಾಂಗ್ಳೂರಲ್ಲಿ ಮಳೆ ಇತ್ತು, ಹಾಗಾಗಿ ಅಮ್ಮ ಸ್ನ್ಯಾಕ್ಸಿಗಂತ ಮಾಡ್ತಾ ಇದ್ದಾರೆ ಇದನ್ನು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ? ಕ್ರಿಸ್ಪಿಯಾಗಿ ಪಕೋಡಾನು ರೆಡಿ ಆಗೋಯ್ತು. ವಿಜಯ್, ಹಂಗೆ ಪ್ಲೇಟಲ್ಲಿ ಸ್ವಲ್ಪ ಕಡಲೆಪುರಿ ರೆಡಿ ಮಾಡಿಬಿಡಿ. ಇದ್ರ ಜೊತೆಗೆ ಹಾಕ್ಕೊಂಡು ತಿನ್ನುವ. ಯಾರೆಲ್ಲ ಲೈವಲ್ಲಿದ್ದೀರಾ ಒಂದು ಲೈಕ್ ಮಾಡಿಬಿಡಿ. ಲೈಟಿಂಗ್ ಪ್ರಾಬ್ಲಮಿಂದ ಸ್ವಲ್ಪ ಬ್ಲರ್ ಬರ್ತಾ ಇದೆ ಇಲ್ಲಿ, ನೋ ಇಶ್ಯೂ ಆದರೂ. ವಾವ್, ಸಖತ್ತಾಗಿ ಬಂದಿದೆ ವಿಜಯ್ ನೋಡೋದಕ್ಕೆ. ಟೇಸ್ಟ್ ಮಾಡಿ ಹೇಳ್ತೀನಿ ಹೆಂಗಾಗಿದೆ.
ನಮ್ಮ ಸಿಸ್ಟರು ಅಡುಗೆ ತುಂಬ ಚೆನ್ನಾಗಿ ಮಾಡ್ತಾರೆ. ಅದಕ್ಕೆ ಯಾವಾಗಲೂ ನನ್ನ ಕೈ ಅಡುಗೆ ಏನಕ್ಕೆ, ಅವ್ರದ್ದು ಸ್ವಲ್ಪ ತೋರಿಸ್ಬಿಡೋಣ ಈ ಸಲ ಅಂತ ಅವ್ರ ಕೈಯಿಂದ ಮಾಡಿಸ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನಿಮ್ಮದೆಲ್ಲ coffee, evening tea, snacks time ಎಲ್ಲ ಮುಗೀತು ಅನ್ಕೋತೀನಿ. ಆಲ್ರೆಡಿ 6:30 ಆಗಿದೆ. ನಾವು ಸ್ವಲ್ಪ ಆಚೆ ಹೋಗಿದ್ರಿಂದ ಸ್ವಲ್ಪ ಲೇಟಾಗಿ ಶುರು ಮಾಡಿದ್ವಿ. ಇಲ್ಲಾಂದರೆ 4 ಇಲ್ಲ 4:30 ಅಷ್ಟರಲ್ಲಿ ನಮ್ಮದು ಈವ್ನಿಂಗ್ ಸ್ನ್ಯಾಕ್ಸು ವಿತಿನ್ 5 ಒಳಗಡೆ ಮುಗೀತಾಯಿತ್ತು. ಇವತ್ತು ಸ್ವಲ್ಪ ಆಚೆ ಇದ್ದಿದ್ದರಿಂದ ಸ್ವಲ್ಪ ಲೇಟಾಗಿ ಶುರು ಮಾಡಿದ್ವಿ. ಅದರಲ್ಲೂ ಮಳೆ ಬಂದಿದ್ದು ಲೇಟಾಗಿದೆ. ಅದಾದಮೇಲೆ ಪ್ಲ್ಯಾನ್ ಆಯಿತು, ಇದನ್ನೇ ಮಾಡ್ಕೊಳ್ಳೋಣ, ಬೇಗ ಆಗತ್ತೆ, ಮತ್ತು ರುಚಿಯಾಗಿ ತಿನ್ನಬೇಕಲ್ಲ ಏನಾದರೂ ಅಂತ. ಸೊ ಇದನ್ನು ರೆಡಿ ಆಯಿತು ಈಗ ನೋಡಿ. ಪಕೋಡನೂ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಯಮ್ಮಿಯಾಗಿ ಕಾಣ್ತಾ ಇದೆ ನೋಡೋದಕ್ಕೆ. ಟೇಸ್ಟ್ ಮಾಡೇ ಬಿಡೋಣ ನೋಡಿ. ಕಡಲೆಪುರಿ ಹಾಕೊಟ್ಬಿಡಿ ಹಂಗೆ ಪ್ಲೇಟ್ಲಿ. ಒಂದು ಸೈಡಿಗೆ ಇದನ್ನು ಸರ್ವ್ ಮಾಡ್ಕೊಂಬಿಡ್ತೀನಿ. ಈಗ ಬ್ಯಾಟಿಂಗು ಬಿಸಿ ಬಿಸಿ ಬೋಂಡ ಬಜ್ಜಿ ತಿನ್ಕೊಂಬಿಡೋಣ. ಕೊಡಿ ಪ್ಲೇಟ್. ಇದರಲ್ಲಿ ನೋಡಿ ಬೋಂಡಾನು ರೆಡಿ ಆಗೋಯ್ತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಫ್ಲ್ಯಾಶ್ ಲೈಟ್ನ ಆಫ್ ಮಾಡ್ತೀನಿ ರೀ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಕ್ರಿಸ್ಪಿ. ಆಚೆ ಇಡು ವಿಜಯ್, ವಿಜಯ್ ಮಾಡ್ಬೇಕು ಒಂದು ಸೆಕೆಂಡ್. ಹಾಂ, ಇದು ಕೊಡಿ, ನೀವು ಹೋಗಿ. ನೋಡಿ ಇದನ್ನು ರೆಡಿ ಆಯಿತು. ಇಲ್ಲಿ ಲೈಟಿಂಗ್ ಪ್ರಾಬ್ಲಮ್, ನಾನು ಆಚೆನೇ ತೋರಿಸ್ಬಿಡ್ತೀನಿ ರೀ, ತೊಗೊಂಬಿಡ್ತೀನಿ. ಅದರಲ್ಲಿ ಹಾಕಿ ಕಡಲೆಪುರಿ ಜೊತೆಗಿದ್ನ ಸೈಡಲ್ಲಿ ಹಾಕ್ಬಿಡಿ. ಓಕೆ, ನನ್ನ ಪ್ಲೇಟ್ ರೆಡಿ ಆಯಿತು. ನೋಡಿ ಎಷ್ಟು ಯಮ್ಮಿಯಾಗಿದೆ. ಸಖತ್ತಾಗಿದೆ ಅಲ್ವಾ? ಓಕೆ, ಇವತ್ತಿನ ಈವ್ನಿಂಗ್ ಸ್ನ್ಯಾಕ್ಸು ನಮ್ಮದು ಇದು ಅಮ್ಮನ ಮನೆಯಲ್ಲಿ. ನೀವು ಸಹ ಫುಡ್ನ ಎಂಜಾಯ್ ಮಾಡಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ಒಂದು ಲೈವ್ ಅಥವಾ ವಿಡಿಯೋ ಜೊತೆಗೆ. Thanks for watching.